ಕುಮಟಾದ ಹಳೆ ತಹಶೀಲ್ದಾರ್ ಕಚೇರಿ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಪುರಸಭೆ ಕಾರ್ಯಾಲಯದ ಆರಂಭದ ದಿನವೇ ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ಕಲಹಕ್ಕೆ ಸಾಕ್ಷಿಯಾಯಿತು. ಶಾಸಕ ದಿನಕರ್ ಶೆಟ್ಟಿ ಮತ್ತು ಕಾಂಗ್ರೆಸ್ ಮುಖಂಡರ ನಡುವಿನ ತೀವ್ರ ಮಾತಿನ ಚಕಮಕಿ ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಯಿತು.
ಹೌದು, ಕುಮಟಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ರೂಪಾಯಿ ಅನುದಾನ ನೀಡುತ್ತಿಲ್ಲ ಎಂದು ಪದೇ ಪದೇ ಕಾಂಗ್ರೆಸ್ ಅನ್ನ ಜರಿಯುತ್ತಿದ್ದ ಶಾಸಕ ದಿನಕರ್ ಶೆಟ್ಟಿಯವರ ಹೇಳಿಕೆಯಿಂದ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ಕೆಲ ತಿಂಗಳುಗಳಿಂದ ಶೀತಲ ಸಮರ ನಡೆಯುತ್ತಿತ್ತು. ನವೀಕರಣಗೊಂಡ ಹಳೆ ತಹಶೀಲ್ದಾರ್ ಕಚೇರಿ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಪುರಸಭೆ ಕಾರ್ಯಾಲಯವನ್ನು ವೀಕ್ಷಿಸಲು ಆಗಮಿಸಿದ್ದ ಶಾಸಕ ದಿನಕರ್ ಶೆಟ್ಟಿ ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ವಾಕ್ಸಮರ ಏರ್ಪಟ್ಟು ತೀವ್ರ ಮಾತಿನ ಚಕಮಕಿಗೆ ಕಾರಣವಾಯಿತು. ಪುರಸಭೆ ಕಚೇರಿಯನ್ನು ಪರಿಶೀಲಿಸುವ ಸಂಬಂಧ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಭುವನ್ ಭಾಗವತ್ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡುತ್ತಿರುವಾಗ ಮಧ್ಯಪ್ರವೇಶಿಸಿದ ಶಾಸಕ ದಿನಕರ್ ಶೆಟ್ಟಿ ಅವರು ತಗಾದೆ ತೆಗೆದರು. ಕಾಂಗ್ರೆಸ್ ಮುಖಂಡರು ನೀಡುವ ಹೇಳಿಕೆಯನ್ನು ನಂಬಬೇಡಿ ಎಂದು ಬಹಿರಂಗವಾಗಿ ಮಾಧ್ಯಮಗಳಿಗೆ ಹೇಳಿದ್ರಿಂದ ಆಕ್ರೋಶಗೊಂಡ ಕಾಂಗ್ರೆಸ್ ಮುಖಂಡರು ಶಾಸಕರನ್ನ ಪ್ರಶ್ನೆ ಮಾಡಿದ್ರು. ಆಗ ಶಾಸಕ ದಿನಕರ್ ಶೆಟ್ಟಿ ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ದೊಡ್ಡ ವಾಕ್ ಸಮರವೇ ನಡೆಯಿತು. ಕಾಂಗ್ರೆಸ್ನ ಹಿರಿಯ ಮುಖಂಡ ಹೊನ್ನಪ್ಪ ನಾಯಕರಿಗೆ ಏಕವಚನದಿಂದ ಮಾತನಾಡಿದ ಶಾಸಕರ ನಡೆಯ ವಿರುದ್ಧ ಆಕ್ರೋಶಗೊಂಡ ಕಾಂಗ್ರೆಸ್ ಮುಖಂಡರು ಶಾಸಕರ ಎದುರು ಸೆಡೆದು ನಿಂತು ಮಾತಿಗೆ ಮಾತು ಬೆಳೆಸಿದರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ವೈಭವ್ ನಾಯ್ಕ್, ನಾಗರಾಜ್ ನಾಯ್ಕ್ ಚಿತ್ರಗಿ, ನಾಗರಾಜ್ ನಾಯಕ್ ಹಿತ್ತಲಮಕ್ಕಿ, ವಿಎಲ್ ನಾಯ್ಕ್, ಅಶೋಕ್ ಗೌಡ, ನಾಗೇಶ್ ನಾಯ್ಕ್, ಎಂಟಿ ನಾಯ್ಕ್, ಮಧುಸೂದನ್ ಶೇಟ್ ಇತರರು ಶಾಸಕರ ವಿರುದ್ಧ ಕಿಡಿಕಾರಿದರು. ಕೆಲ ನಿಮಿಷಗಳವರೆಗೆ ನಡೆದ ಮಾತಿನ ಚಕಮಕಿಯಲ್ಲಿ ಕೆಂಡಾಮಂಡಲರಾದ ಶಾಸಕರು ಕಾಂಗ್ರೆಸ್ ಮುಖಂಡರ ವಿರುದ್ಧವೂ ವಾಗ್ದಾಳಿ ನಡೆಸಿದರು. ಬಿಜೆಪಿ ಮುಖಂಡರಾದ ಸಂತೋಷ್ ನಾಯ್ಕ್, ಮಹೇಶ್ ನಾಯ್ಕ್ ಸೇರಿದಂತೆ ಇತರರು ಶಾಸಕರ ಪರ ನಿಂತು ಆಕ್ರೋಶ ವ್ಯಕ್ತಪಡಿಸಿದರು. ಇವೆಲ್ಲವನ್ನು ನೋಡುತ್ತಿದ್ದ ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಮೂಕ ಪ್ರೇಕ್ಷಕರಾಗುವಂತಾಯಿತು. ತೀವ್ರಗೊಂಡ ಮಾತಿನ ಚಕಮಕಿ ಕೈಕೈ ಮಿಲಾಯಿಸುವವರೆಗೆ ತಲುಪುತ್ತದೆ ಎನ್ನುವಷ್ಟರಲ್ಲಿ ಕೊನೆಗೆ ಎರಡು ಪಕ್ಷಗಳ ಮುಖಂಡರೇ ಮಧ್ಯ ಪ್ರವೇಶ ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಎಲ್ಲಾದ್ರೂ ಒಂದ್ ಕಡೆ ಸ್ಥಳಾಂತರ ಮಾಡಿಕೊಡ್ಬೇಕು. ಯಾಕೆ ಅಂದ್ರೆ ಆಯ್ತು ನೋಡಿ, ನಮ್ಮ ಶಾಸಕರು ಅದೆಲ್ಲ ಏನೇನೋ ಹೇಳ್ತಾರೆ, ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ.
ಅವ್ರು ಹೇಳಿದ ಮಾತು ಕೇಳ್ರಿ, ಅವ್ರು ಹೇಳಿದ ಮಾತು ಕೇಳಿ ಅಲ್ಲವಾ?
ಬಿಡ್ರಿ,
ಅವ್ರು ಹೇಳಿದ ಹೌದು, ಅವ್ರು
ಪ್ರೆಸ್ ನೋಟ್ ನೋಡುವ, ಪ್ರೆಸ್ ನೋಟ್ ಮಾಡ್ಕೊಂಡು
ಆಗಲ್ಲ ಸರ್, ಆಗಲ್ಲ ಮಾತಾಡಿ ಎಂತದು?
ಯಾರು ಮಾಡಿದಾರ? ಯಾರು ಮಾಡಿದ್ದು? 1 ರೂಪಾಯಿ ಖರ್ಚು ಮಾಡಿದ್ರ? 1 ರೂಪಾಯಿ ಕೊಟ್ಟಿದ್ರ?
ತೋಟದಲ್ಲಿ ಮಾಡ್ರಿ. ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಉಂಟು ಮಾಡಿ. ನಿಮ್ಗೆ ತಾಕತ್ತಿದ್ರೆ ಮಾಡಿ.
ಹೊಸ ಬಸ್ ಸ್ಟ್ಯಾಂಡ್ ದುಡ್ಡು ಹಾಕೊಂಡ್ರು ನಾವೇ. ಹೊಸ ಬಸ್ ಸ್ಟ್ಯಾಂಡ್ ದುಡ್ಡು ಹಾಕೊಂಡ್ರು ನಾವೇ. ಹೊಸ ಬಸ್ ಸ್ಟ್ಯಾಂಡ್ ದುಡ್ಡು ಹಾಕೊಂಡ್ರು ನಾವೇ. ಹೊಸ ಬಸ್ ಸ್ಟ್ಯಾಂಡ್ ದುಡ್ಡು ಹಾಕೊಂಡ್ರು ನಾವೇ.
ಮರ್ಯಾದೆ ಉಂಟಾ ನಿಮ್ಗೆ?
ತಾಲೂಕ್ ಪಂಚಾಯತ್ ಯಾರು ಬರೋಂಗಿಲ್ಲ, ಪುರಸಭೆಗೆ ಯಾರು ಬರೋಂಗಿಲ್ಲ.
ಏನುಂಟು? ಏನ್ ಮಾತಾಡ್ತೀರಿ?
ತಾಲೂಕ್ ಪಂಚಾಯತ್ ಯಾರು ಬರೋಂಗಿಲ್ಲ, ಪುರಸಭೆಗೆ ಯಾರು ಬರೋಂಗಿಲ್ಲ. ನಮ್ಮಷ್ಟೇ ನಾವು ಪ್ರೆಸ್ ಮೀಟ್ ಮಾಡ್ತಿದ್ರೆ ಕೇಳಕ್
ಮಾನ ಮರ್ಯಾದೆ ವಿಷಯ ಅಂತ ಇದ್ರಲ್ಲವ.
ನಾನು ಚುನಾಯಿತ ಪ್ರತಿನಿಧಿ.
ಯಾರು ಬಿಟ್ರೆ ಅವ್ರಿಗೆ?
ನಾನು ಚುನಾಯಿತ
ಏನ್ ಸಂಬಂಧ?
ಯಾರು ಚುನಾಯಿತ ಪ್ರತಿನಿಧಿ ಗೊತ್ತಾಯ್ತು? ಒಂದ್ ಚುನಾಯಿತ ಪ್ರತಿನಿಧಿ ಗೌರವ ಕೊಡ್ಕೊಳ್ಳಿ. ಪಂಚಾಯತ್ ಉಪಾಧ್ಯಕ್ಷ ನಾನು. ಪಂಚಾಯತ್ ಉಪಾಧ್ಯಕ್ಷ ನಾನು ಗೊತ್ತಾಯ್ತು? ನಾನು ಚುನಾಯಿತ ಪ್ರತಿನಿಧಿ. ಅಂದ್ರೆ ನೀವೇ ಯಾಕೆ ಬಂದರು? ನಾವ್ ಯಾಕ್ ಬಂದ್ರು?
ನಾವು ಮಾತಾಡ್ತೇವೆ.
ಮುಂದುವರೆದ್ರೆ ನಾವು ನೋಡ್ಕೊಳ್ತೇವೆ.
MLA ಆದವರಿಗೆ ಶೋಭೆ ತರುವಂತದ್ದಲ್ಲ.
ಒಂದು ಜನಪ್ರತಿನಿಧಿಯಾಗಿ ಈ ತರ ಮಾತಾಡಬಾರ್ದು ಅವರು.
MLA ಆದವರಿಗೆ ಇದು ವರ್ತನೆ ಶೋಭೆ ತರುವಂತದ್ದಲ್ಲ, ರೌಡಿಸಂ ಮಾಡುವಂಥದ್ದು.
ಬಳಿಕ ಮಾತನಾಡಿದ ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು, ಶಾಸಕ ಸ್ಥಾನದಲ್ಲಿದ್ದವರು ಜನರೊಂದಿಗೆ ಗೌರವಯುತವಾಗಿ ನಡೆದುಕೊಳ್ಳಬೇಕು. ನಮ್ಮ ಪಕ್ಷದ ಹಿರಿಯ ಮುಖಂಡರನ್ನು ಜನರ ಮುಂದೆ ಹೀಯಾಳಿಸುವ ಕ್ರಮವನ್ನು ನಾವು ಖಂಡಿಸುತ್ತೇವೆ. ಶಾಸಕರ ಗೂಂಡಾವರ್ತನೆಯನ್ನು ನಾವು ಸಹಿಸುವುದಿಲ್ಲ. ಪುರಸಭೆ ಕಚೇರಿಯನ್ನು ಹಳೆ ತಹಶೀಲ್ದಾರ್ ಕಚೇರಿ ಕಟ್ಟಡಕ್ಕೆ ಸ್ಥಳಾಂತರಿಸುವ ಕಾರ್ಯ ನಮ್ಮ ಸಚಿವರಿಂದ ಆಗಿದೆ. ಆದರೆ ಶಾಸಕರು ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಕೂಡ ಬಂದಿಲ್ಲ ಎಂದು ಹೇಳುವುದು ಸರಿಯಲ್ಲ. ಅವರ ಮಾತಿನ ಮೇಲೆ ಹಿಡಿತ ಇರಬೇಕು. ಅಭಿವೃದ್ಧಿ ಕಾರ್ಯಗಳಿಗೆ ಯಾವಾಗಲೂ ಶಾಸಕರು ರಾಜಕಾರಣ ಮಾಡಬಾರದು. ಮುಂದಿನ ದಿನಗಳಲ್ಲಿ ಕುಮಟಾ ಕ್ಷೇತ್ರಕ್ಕೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಮಾಧ್ಯಮಗಳ ಮೂಲಕ ಜನರಿಗೆ ತಿಳಿಸುವ ಕಾರ್ಯ ಮಾಡುತ್ತೇವೆ ಎಂದು ಅಬ್ಬರಿಸಿದರು.
ಬಹಳ ವರ್ಷಗಳಿಂದ ಇದೇನು ಜನರ ಬೇಡಿಕೆ ಇತ್ತು, ಅದನ್ನು ನಾವು ಇವತ್ತು ನಮ್ಮ ಸರ್ಕಾರ ಈಡೇರಿಸಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಹುಶಃ ಹಳೆ ಚೀಫ್ ಆಫೀಸರ್ ವಿದ್ಯಾಧರ್ ಅವರು ಇದನ್ನು ಭಾಳ ಇನಿಷಿಯೇಟ್ ತಗೊಂಡು ನಮ್ಮೆಲ್ಲರ ಹತ್ರ ಬಂದು ಹೇಳಿ ಇದನ್ನು ಒಂದು ಚಾಲನೆ ಕೊಟ್ಟಿದ್ರು. ಇವತ್ತು ಅದು ಈಡೇರಿದೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಂಕಾಳ ವೈದ್ಯ ಸಾಹೇಬರಿಗೆ, ನಿವೇದಿತಾ ಆಳ್ವ ಅವರಿಗೆ, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಮರ್ಪಿಸ್ತೇನೆ. ಹಾಗೆ ತಾವೆಲ್ಲ ನೋಡಿದ್ರಿ, ಈಗಾಗಲೇ ನಾವು ಇಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಶಾಸಕರ ಒಂದು ಗೂಂಡಾವರ್ತನೆ ಹೇಗಿತ್ತು ಹೇಳುವಂಥದ್ದನ್ನು.
ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ರೆ ನೀವು ಮಾಡಿದ್ರ, ನೀವು ಮಾಡಿದ್ರ, ಇವ್ರು ಮಾಡಿದ್ರ, ಮಾಡಿರುವಂಥದ್ದು ಸರ್ಕಾರ ದುಡ್ಡಲ್ಲಿ. ಇಷ್ಟು ವರ್ಷ ಹಾಗಿದ್ರೆ ಇತ್ತಲ್ಲ, ಹೋದ್ ಕಳೆದ ಬಾರಿ ಇವ್ರ ಸರ್ಕಾರ ಇತ್ತಲ್ಲ, ಬೇರೆ ಕಡೆ ಶಿಫ್ಟ್ ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ? ಇಷ್ಟು ದಿವಸ ಹಾಗೆ ಎಲ್ಲವನ್ನು ಶಿಫ್ಟ್ ಮಾಡಿದ್ದಾರೆ, ಎಕ್ಸೈಸ್ ಯಾಕೆ ಇನ್ನೂ ಶಿಫ್ಟ್ ಮಾಡಲಿಲ್ಲ? ಎಕ್ಸೈಸ್ ಯಾಕೆ ಯಾಕೆ ಅದನ್ನು ಇನ್ನೂ ಮಾಡಲಿಲ್ಲ?
ಎಕ್ಸೈಸ್ ಯಾಕೆ ಮಾಡಲಿಲ್ಲ ಅಂದ್ರೆ ಅವ್ರ ಅಣ್ಣವ್ರದ್ದು ಬಿಲ್ಡಿಂಗ್ ಅದು, ಅದಕ್ಕೆ ಮಾಡಲಿಲ್ಲ, ಅದಕ್ಕೆ ಮಾಡಲಿಲ್ಲ.
ಈಗ ನಾವು ಬಹಳಷ್ಟು ಅಭಿವೃದ್ಧಿ ವಿಷಯದಲ್ಲಿ ಯಾರು ಕೂಡ ರಾಜಕಾರಣ ಮಾಡಬಾರ್ದು, ಅದನ್ನ ನಾವು ಮಾಡಬಾರ್ದು, ಅವರು ಮಾಡಬಾರ್ದು. ನಾವು ಯಾವತ್ತೂ ಕೂಡ ಅಂಥದ್ದು ಮಾಡಲಿಲ್ಲ. ಬಂದ್ರು ಏಕಾಏಕಿ ಅಸಭ್ಯವಾಗಿ ಮಾತಾಡುವಂಥದ್ದು
ಮಾತಾಡ MLA ಶೋಭೆ ತರುವಂತದಲ್ಲ.
ಇದು ಅವರ ಒಂದು ಘನತೆಗೆ ಅಂತ ಶೋಭೆ ತರುವಂಥದ್ದಲ್ಲ. ದಯಮಾಡಿ ಅವ್ರು ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಅಸಡ್ಡೆ ಮಾತು, ಬೇಜವಾಬ್ದಾರಿಗಳ ಮಾತನ್ನ ಆಡುವಂಥದ್ದು ಬಿಡಬೇಕು. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ನಾವು ಇನ್ನೊಂದು ಪ್ರೆಸ್ ಮೀಟನ್ನು ಕರೆದು ಈ ಬಗ್ಗೆ ನಾವು ಮಾತಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜನರಿಗೆ ಇದರಿಂದ ಅನುಕೂಲ ಆಗಲಿ ಮತ್ತು ಹೆಚ್ಚೆಚ್ಚು ಪ್ರಯೋಜನವನ್ನು
ಪ್ರತಿಭಟನೆ ಮಾಡ್ತಾರೆ.
ಹಾಗೆ ಅಬಕಾರಿ ಇಲಾಖೆಯ ಜರೂರ್ ಹಾಗೆ ತಹಸೀಲ್ದಾರ್ ಆಫೀಸಿಗೆ
ತಗೊಳ್ಳಿ. ಈ ಕೂಡಲೇ ಶೀಘ್ರವಾಗಿ ಅದನ್ನ ಮಾಡಬೇಕು.
ಅಬಕಾರಿ ಹೌದು,
ಯಾಕೆ ಮಾಡಲಿಲ್ಲ?
ಅದ್ರಲ್ಲಿ ರಾಜಕಾರಣ ಮಾಡ್ಲಿಕ್ಕಿಲ್ಲ ಯಾರು.
ಇಷ್ಟು ಸಮಯ ಆದರೂ ಯಾಕೆ ಮಾಡಲಿಲ್ಲ?
ಇದನ್ನ ಮಾಡ್ತಾರೆ, ಅದನ್ನ ಮಾಡ್ಲಿ, ಯಾಕೆ ಮಾಡುದಿಲ್ಲ?
ಅದು ಮಾಡ್ಲಿ, ಎಕ್ಸರ್ಸೈಸ್ ಮಾಡ್ಲಿ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಈ ಕಚೇರಿಯ ಒಂದು ಉಪಯೋಗನ ತಾವೆಲ್ಲರೂ ತಗೊಳ್ಬೇಕು.
ರಾಜಕಾರಣ ಜನರು ರಾಜಕಾರಣ ಮಾಡೋದು ಬೇಡ ಯಾರು, ರಾಜಕಾರಣ ಎಲ್ಲರಿಗೂ ಗೊತ್ತದೆ.
ಕಾಂಗ್ರೆಸ್ ಹಿರಿಯ ಮುಖಂಡ ಹೊನ್ನಪ್ಪ ನಾಯಕ್ ಮಾತನಾಡಿ, ಯಾವುದೇ ಕೆಲಸವಾದರೂ ಸರ್ಕಾರದಿಂದ ಆಗುತ್ತದೆ. ನಾನಾಗಲಿ ಅಥವಾ ಶಾಸಕರಾಗಲಿ ತಮ್ಮ ಮನೆಯಿಂದ ದುಡ್ಡು ತಂದು ಹಾಕುವುದಿಲ್ಲ. ಸರ್ಕಾರದಿಂದ ಆಗುವ ಕೆಲಸಗಳಿಗೆ ಶಾಸಕರು ಎಲ್ಲರನ್ನೂ ಕೂಡಿಸಿಕೊಂಡು ಹೋಗುವ ಗುಣವನ್ನ ಬೆಳೆಸಿಕೊಳ್ಳುವ ಬದಲು ದ್ವೇಷದ ರಾಜಕಾರಣ ಮಾಡುವುದು ಸರಿಯಲ್ಲ. ಶಾಸಕರು ಗೌರವ ಕೊಟ್ಟು ಗೌರವವನ್ನ ತೆಗೆದುಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು.
ನಮಗೆ ಚೀಫ್ ಆಫೀಸರು ಕೆಲವರಿಗೆ ಫೋನ್ ಮಾಡಿ ಕರೆದಾರೆ, ಕೆಲವರು ನಮ್ಮ ಅಧ್ಯಕ್ಷರು ಕರೆದಾರೆ. ಹಿಂದಿನ ಚೀಫ್ ಆಫೀಸರೇ ಇದಕ್ಕೆ ಚಾಲನೆ ಕೊಟ್ಟಿದ್ರು. ಇಲ್ಲಿ ಯಾವುದೇ ಕೆಲಸ ಆದರೂ ಕೂಡ ಅದು ಸರ್ಕಾರದಿಂದ ಆಗಬೇಕು ಹೊರತಾಗಿ ಯಾರೊಬ್ಬರು ನಾನು ಸಹ ನನ್ನ ಮನೆಯಿಂದ ದುಡ್ಡು ಅಂತಂದು ಹಾಕುವಂಥ ಪ್ರಶ್ನೆ ಇಲ್ಲ. ಸರ್ಕಾರದಿಂದ ಆಗ್ತದೆ. ಆ ಸರ್ಕಾರದಿಂದ ಆಗುವ ಕೆಲಸಕ್ಕೆ ಎಲ್ಲರನ್ನ ಕೂಡಿಸ್ಕೊಂಡು ಹೋಗುವುದನ್ನು ಮಾನ್ಯ ಶಾಸಕರು ಕಲಿಬೇಕು. ಹೋಗ್ಬೇಕಾದ್ರೆ ಏನು ಮಾತಾಡಿದ್ರು ಅಂತ ತಾವು ಕೇಳಿರ್ಬೇಕು. ಬಬ್ಕಿ ಬಬ್ಕಿ ಮಾತೆಲ್ಲ ಕೇಳಬೇಡ್ರಿ ಅಂತ ಹೇಳ್ತಾ ಹೋಗ್ತಾರೆ.
ಧಮಕಿ ಹಾಕ್ತಾರೆ, ಧಮಕಿ ಹಾಕ್ತಾರೆ.
ಅಂದ್ರೆ ಇವರು ಎಲ್ಲ ಹಾಗೆ ಮಾಡ್ತಾರೆ.
ಈಗ ಹೊಡೆದಾಡೋ ಸ್ಟೈಲ್ ಬಿಡ್ಲಿಲ್ಲ ಅವ್ರು ಇನ್ನೂ. ಈಗ ಹೊಡೆದಾಡೋ ಸ್ಟೈಲ್ ಬಿಡ್ಲಿಲ್ಲ.
ಶಾಸಕರಾದವರು ಇದು ಗೌರವಯುತವಾಗಿ ನಡಿಬೇಕು.
ಎಲ್ಲ ಮುನ್ಸಿಪಾಲ್ಟಿ ದುಡ್ಡೇ, ಜನರ ದುಡ್ಡೇ ಹಾಕಿದ್ದು.
ಈ ನಾಳೆ ನಾನೇ ಒಂದು ಅಧಿಕಾರದಲ್ಲಿದ್ದರೆ ಗೌರವಯುತವಾಗಿ ಎಲ್ಲರನ್ನ ಕಂಡ್ರೆ ನನಗೆ ಅವ್ರು ಗೌರವ ಕೊಡ್ತಾರೆ, ಇಲ್ದಾರ ಗೌರವ ಕೊಡೋದಿಲ್ಲ, ಇಲ್ಲ ನಡಿ ಅಂತಾರೆ.
ನಾವೆಲ್ಲ ಮುನ್ಸಿಪಾಲ್ಟಿ ಫಂಡೇ ಹಾಕಿದ್ದು.
ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ತಮಗೆ ಎಲ್ಲ ಪ್ರೆಸ್ ಕರೆದು ಹೇಳ್ತೇವೆ. ಮತ್ತೆ.
ಬಳಿಕ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕಳೆದ 2.5 ವರ್ಷಗಳಲ್ಲಿ ಪುರಸಭೆಗೆ ಯಾವುದೇ ವಿಶೇಷ ಅನುದಾನ ಬಂದಿಲ್ಲ. ಪಟ್ಟಣದ ಹದಗೆಟ್ಟ ರಸ್ತೆಗಳನ್ನು ನನ್ನ ಶಾಸಕ ನಿಧಿಯಿಂದ ದುರಸ್ತಿಪಡಿಸಿದ್ದೇನೆ. ನನಗೆ ಆತ್ಮೀಯರಾಗಿರುವ ಸಚಿವರಿಂದ ಕೆಲ ಕೆಲಸವನ್ನ ಮಾಡಿಸಿಕೊಳ್ಳುತ್ತಿದ್ದೇನೆ. ಆದರೂ ಎಲ್ಲದರಲ್ಲೂ ಹಸ್ತಕ್ಷೇಪ ಮಾಡುತ್ತಾರೆ. ಇವರ ಕಾಂಗ್ರೆಸ್ ಸರ್ಕಾರ ನನ್ನ ಕ್ಷೇತ್ರಕ್ಕೆ ಎಷ್ಟು ಅನುದಾನ ನೀಡಿದೆ ಎಂದು ಬಹಿರಂಗಪಡಿಸಲಿ ಎಂದು ಸವಾಲ್ ಹಾಕಿದ ಶಾಸಕ ದಿನಕರ್ ಶೆಟ್ಟರು ಕಾಂಗ್ರೆಸ್ ಮುಖಂಡರ ವಿರುದ್ಧ ಹರಿಹಾಯ್ದರು.
ವಿಷಯದ ಸವಾಲು ಈಗ ನಾನೇನಾದರೂ ಹಳೆ ಬಸ್ ಸ್ಟ್ಯಾಂಡ್ ಕೈ ಹಚ್ಚಿದ್ರೆ ಅವರು ತಡೆದು ನಿಲ್ಲಿಸುವಂತ ಶಕ್ತಿ ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ ದೇವರು. ಅಧಿಕಾರ ಅದೇ, ಬೇಕಾದಷ್ಟು ಕೆಲಸ ಮಾಡುವಂಥದ್ದು ಅವ್ರಿಗೆ ಅವಕಾಶ ಇದೆ, ಮಾಡಲಿ. ನಂದೇ ಕ್ಷೇತ್ರದ ಇದೆ, ನನ್ನ ಶಾಸಕರ ಅಭಿವೃದ್ಧಿ ಇದರಿಂದ ರಸ್ತೆ ಮಾಡಿದೆ ನಾನು. ಮುನ್ಸಿಪಾಲ್ಟಿ ಏನು ಇವತ್ತೆಲ್ಲ ಟ್ಯಾಕ್ಸ್ ತುಂಬಿರ್ತಾರೆ, ಅವ್ರ ದುಡ್ಡಿನಿಂದ ಇದನ್ನ ರಿಪೇರಿ ಮಾಡಿಸಿದ್ದೇವೆ ನಾವು. ಪರವಾನಗಿ ತೊಗೊಂಡ್ವಿ, ನಾವು ಪರವಾನಗಿ ತೊಗೊಂಡು ಮಾಡಿದ್ದೇವೆ. ಅಧಿಕಾರಿಗಳಿಗೆಲ್ಲ ಸಿಕ್ಸ್ಬೇಡಿ ದಯವಿಟ್ಟು. ಏನಾಗಿದೆ ಅಂತ ಹೇಳಿದ್ರೆ, ಅವ್ರ ಕೈಯಲ್ಲಿ ಅಧಿಕಾರ ಇದೆ, ಅಧಿಕಾರಿಗಳಿಗೆ ತೊಂದರೆ ಕೊಟ್ಟು ಹೆಂಗಲ್ಲ ಹೋದ್ರಿ ನೀವು ಅಂತ ಕೇಳಿ ಅವ್ರಿಗೆ ವರ್ಗ ಮಾಡುವಂಥದ್ದು ಇದು ಅವ್ರದ್ದು ಚಾಳಿ. ಆ ಚಾಳಿ ಬಿಡ್ಬೇಕು ಅವರು. ನಾವು ಅಧಿಕಾರ ಮಾಡಿದ್ದೇವೆ ನಾವು ಹಿಂದೆ. ಏಕಾಏಕಿ ಇವರು ಬಂದು ಪ್ರೆಸ್ ಮೀಟ್ ಮಾಡಿ, ನಿನ್ನೆ ಎಲ್ಲ ಮೆಸೇಜ್ ಹಾಕಿ, ಉಸ್ತುವಾರಿ ಸಚಿವರು, AICC ಸದಸ್ಯರು, ನಾನೀಗ ಅವ್ರಿಗೆ ಚಾಲೆಂಜ್ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾನು ಯಾವುದು ನಾನು ಚಾಲೆಂಜ್ ಮಾಡೋದಿಲ್ಲ. ಯಾಕೆ ಚಾಲೆಂಜ್ ಮಾಡೋದಿಲ್ಲ ಅಂತ ಹೇಳಿದ್ರೆ, ಇವತ್ತು ತಗೊಂಡೋಗಿ ಪತ್ರಿಕೆ ತಗೊಂಡೋಗಿ ಅಲ್ಲಿ ತೋರಿಸ್ತಾರೆ, ಕೊಡಿ ನಮಗೆ MLA ಹೇಳಿದ್ದಾನೆ ಅಂತ ಹೇಳಿ. ಈ 2.5 ವರ್ಷ ತರ್ಲಿಕ್ಕೆ ಆಗಲಿಲ್ಲ ನಮ್ಮಲ್ಲೀಗ. ಮುಂದೆ ಅವರು ಹಿಂಗೆ ನಮಗೆಲ್ಲ ಮಂತ್ರಿಗಳು, ಕೆಲವಷ್ಟು ಮಂತ್ರಿಗಳು ನನ್ಗೆ ಭಾಳ ಪ್ರೀತಿಯಿಂದ ನೋಡಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೀಗ ಕಡಿವಾಣ ಹಾಕ್ಬೋದು ಇವರು ಅಷ್ಟೇ. ಆದರೂ ನನ್ನ ತಾಳ್ಮೆ ಇವತ್ತು ನನಗೆ ಅಂದರೆ ನಿನ್ನೆಯಿಂದ ಅವರು ಪ್ರೆಸ್ನ ಇದರಲ್ಲಿ ವಾಟ್ಸಪ್ನಲ್ಲಿ ಬಿಟ್ಟಿದ್ದಕ್ಕೆ ನನಗೆ ಬೇಜಾರಾಯಿತು. ಇಲ್ಲದಿದ್ರೆ ನನಗೂ ಬೇಜಾರಾಗೋದಿಲ್ಲ ಆಗಿತ್ತು. ಅವ್ರು ಬಂದು ನಮ್ಮ ಹತ್ರ ಮಾತಾಡಿ ಕುಂತು ಸಹಕಾರ ಮಾಡ್ಬೋದು. ಇಲ್ಲಿ ಬಂದು ಏಕಾಏಕಿ ಬಂದು ಪ್ರೆಸ್ ಮೀಟ್ ಏನಂದ್ರೆ ಅವ್ರ ಸರ್ಕಾರ ಇರ್ಬೋದು. ನಾನು ಹೇಳೋದು, ನಮ್ಮ ಪಂಚಾಯತ್ ಮುನ್ಸಿಪಾಲ್ಟಿ ಅಧ್ಯಕ್ಷರು ಅವರೆಲ್ಲ ಹಿಂದಿನ ಸಾರಿ ಇಲ್ಲಿ ನಮ್ಗೆ ಸಮಸ್ಯೆ ಇದೆ, ಸೋರ್ತದೆ, ಕರೆಂಟಿನ ಸಮಸ್ಯೆ ಇದೆ, ಅವ್ರು ಹೇಳಿ ठराव ಮಾಡಿದ್ರು ಹಿಂದಿನ ಇದರಲ್ಲಿ ಪೀರಿಯಡ್ನಲ್ಲಿ. ಅವ್ರು ठराव ಮಾಡಿದ ನಂತರ ಇಲ್ಲಿ ಬಂತು. ಏನೂ ಆಗದೆ ಇವರು ಬಂದು ಇಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಅಂದರೆ ಭಾಳ ಬೇಜಾರಾಗ್ತದೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಮುಖಂಡರಾದ ವೆಂಕಟೇಶ್ ನಾಯಕ್, ಸುಮತಿ ಭಟ್, ಮಹೇಶ್ ನಾಯ್ಕ್, ಸಂತೋಷ್ ನಾಯ್ಕ್, ಸುಧೀರ್ ಪಂಡಿತ್, ಹೇಮಂತ್ ಕುಮಾರ್ ಗಾಂವ್ಕರ್, ಸೂರಜ್ ಸೇಠ್, ವಿನಾಯಕ ಭಟ್, ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರು ಇದ್ದರು. Canara Plus News, Kumta.